ಹಾಯ್ ಎಲ್ರಿಗೂ ನಮಸ್ಕಾರ, Pushpa chirag ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದಕ್ಕೂ ಮುಂಚೆ ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಫುಲ್ ವೀಡಿಯೋನ ಸ್ಕಿಪ್ ನಾನು ಮಾಡ್ದೇ ಫುಲ್ ವೀಡಿಯೋನ ನೋಡಿ ಸಪೋರ್ಟ್ ಮಾಡಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಇವತ್ತು ನಾನು ವೀಡಿಯೋ ಮಾಡ್ತಾ ಇರೋದು ಯಾವುದೇ ರೀತಿ ನನ್ನ ವೀಡಿಯೋಸ್ಗಳನ್ನ ನೀವು ನೋಡ್ತಾ ಇರ್ಬೋದು. ನಾನು ಟೈಲರಿಂಗ್ಗೆ ಸಂಬಂಧಪಟ್ಟಂತೆ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇದ್ದೆ. ಬಟ್ ನಾನಿವತ್ತು ಅಂದರೆ ಒಂದು 2 ಡೇಸಿಂದ ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ಏಕೆಂದರೆ ನಾವು ಅಂದರೆ ಟ್ರಿಪ್ ಹೋಗಿದ್ದು, ಎಲ್ಲರೂ ಫ್ಯಾಮಿಲಿ ಟ್ರಿಪ್ ಹೋಗಿದ್ದು. ಫುಲ್ 152 ಮೆಂಬರ್ಸು ನಾವು ಫ್ಯಾಮಿಲಿ ಟ್ರಿಪ್ ಹೋಗಿದ್ದು. ಅಂದರೆ ಫ್ಯಾಮಿಲಿ ಟ್ರಿಪ್ ಅಂತಂದರೆ ಎಲ್ಲ ಗೊತ್ತಿರೋರೇ ಆಗಬೇಕು ಅಂತ ಏನಿಲ್ಲ. ತುಂಬ ಜನ, ಕೆಲವರು ಬೇರೆಯಿಂದ ಸಿಟಿ ಕಡೆಯವರು, ಕೆಲವರು ಹಳ್ಳಿ ಕಡೆಯವರು, ಈ ಥರ ಒಂಥರ ಚೀಟಿ ಥರ ನಾವು ಹಾಕ್ಕೊಂಡು ಒಬ್ಬೊಬ್ಬರಿಗೆ 3-3 ಸಾವಿರ ಆ ಥರ ಹಾಕ್ಕೊಂಡು ನಾವು ಒಂದು 52 ಮೆಂಬರ್ಸು ಎಲ್ಲರೂ ಕೂಡ ನಾವು ಕೇರಳ ಸೈಡ್ ಟ್ರಿಪ್ ಹೋಗಿದ್ದು. ಅದಕ್ಕೋಸ್ಕರ ನಮ್ಮ ಟ್ರಿಪ್ ಹೇಗಿತ್ತು ಅನ್ನೋದ್ರ ಬಗ್ಗೆ ನಾವು ನನ್ನ ಅನಿಸಿಕೆನ ಹೇಗಿತ್ತು, ಯಾವ ಥರ ಎಂಜಾಯ್ ಮಾಡಿದೆ, ಏನೇನು ಫುಡ್ ತಿಂದು, ಮತ್ತು ಟೆಂಪಲ್ಗಳು ಹೇಗಿದ್ದೋ, ಮತ್ತು ಅಲ್ಲಿ ಏನೇನು ಪ್ರಸಾದ ಕೊಡ್ತಾರಾ ಕೊಡಲ್ವೋ ಅದ್ರ ಬಗ್ಗೆ ನಾನು ಕೆಲವು ಇನ್ಫಾರ್ಮೇಷನ್ ಅಂದರೆ ನಿಮ್ಮ ಜೊತೆ ನಾನು ನನ್ನ ಟ್ರಿಪ್ ಬಗ್ಗೆ ನಿಮಗೆ ಹಂಚ್ಕೋಬೇಕು ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಅಂದರೆ ನಾನು ಟೈಲರಿಂಗ್ ಬಗ್ಗೆ ಇವತ್ತು ವೀಡಿಯೋ ಮಾಡೋಕ್ಕಿಲ್ಲ. ಕಟ್ ಮಾಡಬೇಕು ಅಂದರೆ ಬ್ಲೌಸ್ ಕಟ್ಟಿಂಗ್ ಆಗಿರ್ಬೋದು, ಫಾಲ್ಸ್ ಆಗಿರ್ಬೋದು, ಈ ಥರ ನಾನು ಯಾವಾಗಲೂ ಕೂಡ ಟೈಲರಿಂಗ್ ಬಗ್ಗೆನೇ ನಾನು ವೀಡಿಯೋಗಳು ಮಾಡಿ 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 ಅಪ್ಲೋಡ್ ಮಾಡ್ತಾಯಿದ್ದೆ. ಬಟ್ ಇವತ್ತು ನಾನು ನನ್ನ ಟ್ರಿಪ್ ಎಂಜಾಯ್ಮೆಂಟ್ ಮಾಡೋದ್ನಲ್ಲ ಅದ್ರ ಬಗ್ಗೆ ನಾನು ವೀಡಿಯೋ ಮಾಡಬೇಕು ಅಂತ ನಾನಿವತ್ತು ಟೈಲರಿಂಗ್ ಬಗ್ಗೆ ವೀಡಿಯೋ ಮಾಡಿಲ್ಲ. ಅದನ್ನು ಕೂಡ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಅಂದರೆ ಬ್ಲೌಸ್ ಸ್ಟಿಚ್ ಮಾಡಬೇಕು, ವರ್ಕ್ ಬ್ಲೌಸು, ಆ ವರ್ಕ್ ಬ್ಲೌಸ್ನು ಕೂಡ ನಾನು ಕಟಿಂಗ್ ಮಾಡೋದು ಹೇಗೆ ಮತ್ತು ಸ್ಟಿಚಿಂಗ್ ಮಾಡೋದು ಹೇಗೆ ಅನ್ನೋದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಯಾವ ಥರ ಅಂತ. ಅದಕ್ಕೂ ಮುಂಚೆ ನಾನು ನಾನು ಯಾವ ಥರ ಎಂಜಾಯ್ ಮಾಡಿದೆ ಟ್ರಿಪ್ಪಲ್ಲಿ ಅನ್ನೋದನ್ನ ನಾನು ನಿಮಗೆ ಹೇಳ್ತೀನಿ. ಎಲ್ಲರೂ ಅಷ್ಟೇ ಟ್ರಿಪ್ಗೆ ಹೋದ್ಮೇಲೆ ಎಲ್ಲರೂ ತುಂಬ ಎಂಜಾಯ್ ಮಾಡೇ ಮಾಡಿರ್ತೀವಿ. ನೀವು ಕೂಡ ಹೋಗಿರ್ತೀರ ಟ್ರಿಪ್ಗೆ. ಟ್ರಿಪ್ಗೆ ಹೋಗಿ ಕೂಡ ನೀವು ತುಂಬ ಎಂಜಾಯ್ ಮಾಡೇ ಮಾಡಿರ್ತೀರ, ಇಲ್ಲ ಅಂತ ಯಾರೂ ಹೇಳೋಕ್ಕಾಗಲ್ಲ. ಯಾಕಂದರೆ ಟ್ರಿಪ್ಗೆ ಹೋಗೋದೇ ಎಂಜಾಯ್ ಮಾಡೋಕ್ಕೆ ಆಯಿತಾ. ನಾವು ಫ್ರೆಂಡ್ಸ್ಗಳ ಜೊತೆ ಹೋಗ್ತಾ ಇರ್ತೀವಿ, ಫ್ಯಾಮಿಲಿ ಜೊತೆ ಹೋಗ್ತೀವಿ. ಮತ್ತು ನಾವು ಜಾಸ್ತಿ ಅಂದರೆ ನಾವು ಮದುವೆಗಿಂತ ಮುಂಚೆನೇ ಎಲ್ಲರೂ ಕೂಡ ನಾವು ಜಾಸ್ತಿ ಫ್ರೆಂಡ್ಗಳ ಜೊತೆನೇ ಟ್ರಿಪ್ ಹೋಗ್ತಾ ಇದ್ದಿದ್ದು ಜಾಸ್ತಿ. ನಾವು ಆ ಥರ ಫ್ರೆಂಡ್ಸ್ ಜೊತೆ, college friends, school friends, high school friends, ಇವಾಗಲೂ ಕೂಡ ಗ್ರೂಪ್ಸ್ಗಳಿದೆ. ಆ ಗ್ರೂಪಲ್ಲಿ ನಾವೆಲ್ಲ ಮಾತಾಡ್ಕೊಂಡು ಮಾತಾಡಿಕೊಂಡು ನಾವು ಯಾವಾಗಲೂ ಟ್ರಿಪ್ಗಳಿಗೆ ಹೋಗ್ತಾನೆ ಇರ್ತೀವಿ. ಇವಾಗಲೂ ಕೂಡ ನಾವು ಮದುವೆ ಆದಮೇಲೆ ಜಾಸ್ತಿ ಹೋಗೋದು ಅಂದರೆ ಫ್ರೆಂಡ್ಸ್ಗಳ ಜೊತೆ ನಾವು ಹೋಗಲ್ಲ. ಅದ್ರ ಬದಲು ನಾವು ಏನು ಮಾಡ್ತೀವಿ ಅಂತಂದರೆ ಫ್ಯಾಮಿಲಿ ಜೊತೆ ನಾವು ಟ್ರಿಪ್ ಹೋಗಿ ಎಂಜಾಯ್ ಮಾಡ್ತೀವಿ. ಅದು ಮದುವೆ ಅಂದರೆ ಮಕ್ಕಳಾಗ್ಬಿಟ್ರಂತೂ ಇನ್ನೂ ತುಂಬ ಕಷ್ಟನೇ ಕರ್ಕೊಂಡೋಗಿ ಅವರೂ ನಮ್ಮ ಜೊತೆಗೆ ಅಂದರೆ ಸ್ವಲ್ಪ ದೊಡ್ಡ ಮಕ್ಕಳಾದರೆ ಸ್ವಲ್ಪ ಅವ್ರಿಗೂ ಜವಾಬ್ದಾರಿ ಅನ್ನೋದಿರುತ್ತೆ. ಈ 3 ವರ್ಷ 4 ವರ್ಷ ಈ ಥರ 5 ಇಯರ್ಸು ಆ ಥರ ಮಕ್ಕಳನ್ನೆಲ್ಲ ಕರ್ಕೊ ಹೋಯ್ತು ಅಂತಂದರೆ ತುಂಬ ಜವಾಬ್ದಾರಿ ನಮಗೆ ಇರುತ್ತೆ. ಅಂತಂದರೆ ಎಲ್ಲರೂ ಸ್ವಲ್ಪ ಹಿಂಗೆ ತಿರುಗಿ ಹಿಂಗೆ ಬಿಡೋ ಅಷ್ಟರಲ್ಲಿ ಎಲ್ಲರೂ ಓಡ್ಬಿಟ್ಟಿರ್ತವೆ ಮಕ್ಕಳು, ಎಲ್ಲರೂ ಆಟ ಆಡೋದು ಕಾಣ್ತು ಅಂತ ಇರ್ಬೋದು, ಅಥವಾ ಬೇರೆ ಕಡೆ ಎಲ್ಲಾದರೂ ಓಡೋಗಿ ತಮಗೆಲ್ಲಿ ಖುಷಿ ಸಿಗುತ್ತೆ ಅಲ್ಲಿ ಹೋಗಿ ಆಟ ಆಡ್ತಾ ನಿಂತ್ಬಿಟ್ಟಿರ್ತವೆ. ಆ ಥರ ಆಗ ನಾವು ಮಕ್ಕಳೆಲ್ಲ ಫುಲ್ ಹುಡುಕ್ಬೇಕಾಗುತ್ತೆ, ಎಲ್ಲ ಇದು ಮಾಡಬೇಕಾಗುತ್ತೆ. ಹಾಗಂತ ನಮಗಂತೂ ತುಂಬ ಭಯನೇ ಆಗ್ಬಿಡುತ್ತೆ, ಎಲ್ಲಪ್ಪ ಹುಡುಕೋದು, ಹೇಗೆ ಹುಡ್ಕೋದು ಅನ್ನೋದು ಕೂಡ ನಮಗೆ ಭಯ ತುಂಬ ಆಗ್ತಾ ಇರುತ್ತೆ. ಈ ಥರ ನನಗೂ ಎಕ್ಸ್ಪೀರಿಯನ್ಸ್ ಆಯಿತು ಈ ಸಲ ಟ್ರಿಪ್ಪಲ್ಲಿ. ಇದೊಂದೇ ಸಲ ಅಲ್ಲ, ನಾವು ಮೈಸೂರಲ್ಲಿ ಎಕ್ಸಿಬಿಷನ್ಗೆ ನೋಡೋಕೆ ಹೋಗಿರ್ಬೋದು ಅಥವಾ ಬೇರೆ ಎಲ್ಲಾದರೂ ಹೋಗಿರ್ಬೋದು. ಅಲ್ಲೂ ಕೂಡ ಈ ಥರ ನನ್ನ ಮಗ ಮಿಸ್ ಆಗಿಬಿಟ್ರೆ ನಾನು ಹುಡುಕಿ ಹುಡುಕಿನೇ ತುಂಬ ನನ್ನ ಮನೆಯವ್ರ ಹತ್ರ ಬೈಸ್ಕೊಂಡು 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 ತುಂಬ ಹುಡುಕ್ತಾ ಇರ್ತೀನಿ ನಾನು. ಹಾಗೆ ನಾವು ಕೇರಳ ಟ್ರಿಪ್ ಶನಿವಾರ ಮಾರ್ನಿಂಗ್ ಹೋಗಿದ್ದು, ಅಂದರೆ 6:30ಗೆ ಹೋಗಿದ್ದು. ಮೈಸೂರಲ್ಲಿ 101 ಗಣಪತಿ ಟೆಂಪಲ್ ಇದೆಯಲ್ಲ, ನಾವು ಮೈಸೂರವರಾಗಿರೋದ್ರಿಂದ ಮೈಸೂರು 101 ಗಣಪತಿ ಟೆಂಪಲ್ ಹತ್ರ ಎಲ್ಲರೂ ಹೋಗಿ ಸೇರಿದ್ದು. ಕೆಲವರು ತುಂಬ ಜನ ಮೈಸೂರವ್ರು ಇದ್ದರು, ಕೆಲವರು ನಾವು ಒಂದು ನಮ್ಮೂರವರು, ನಮ್ಮದು ನಮ್ಮ ಸೈಡು, ಅಂದರೆ ಮೈಸೂರು ಸೈಡು ನಮ್ಮದೇ ಬೇರೆ ಇದು. ಅಲ್ಲಿ ಕೂಡ ನಾವು ತುಂಬ ಒಂದು 22 ಸೀಟಿದ್ದು, ಟೋಟಲ್ 52 ಸೀಟಿದ್ದು. ನಾವೆಲ್ಲರೂ ಟ್ರಿಪ್ನಾಗ ಕರ್ಕೊಂಡೋಗಿದ್ರು. ಮಾರ್ನಿಂಗ್ ಬಿಟ್ಟಿದ್ದು ನಾವು, ಅಂದರೆ ಅಡುಗೆ ಭಟ್ರು ಕೂಡ ಕರ್ಕೊಂಡಿದ್ದು. ಯಾಕಂದರೆ ಅಲ್ಲೆಲ್ಲ ಕೊಬ್ಬರಿ ಎಣ್ಣೆ ಊಟ ಆಗಿರೋದ್ರಿಂದ ನಮಗೆ ಊಟ ತಿಂಡಿ ನಮಗೆ ಅಲ್ಲಿ ಅಡ್ಜಸ್ಟ್ ಆಗಲ್ಲ. ಅದಕ್ಕೋಸ್ಕರ ನಾವೇನು ಮಾಡಿದ್ವು ಅಂತಂದರೆ ಅಡುಗೆ ಭಟ್ರನ್ನು ಕೂಡ ನಮ್ಮ ಜೊತೆ ಕರ್ಕೊಂಡು ಹೋಗಿದ್ದು. ಅವರು ಪಾಪ ತುಂಬ ಒಳ್ಳೆಯವರು. ನಮಗೆ ಕಾಫಿ ಕೇಳಿದರೆ ಕಾಫಿ, ಟೀ ಬೇಕಂದ್ರೆ ಟೀ, ಹಾಲು ಬೇಕಂದ್ರೆ ಹಾಲು, ಮತ್ತು ಶುಗರ್ಲೆಸ್ ಕಾಫಿ, ಶುಗರ್ಲೆಸ್ ಟೀ, ಆ ಥರ ಎಲ್ಲ ಮಾತಾಡ್ಕೊಡ್ತಾಯಿದ್ರು. ಕ್ಯಾಶುವಲಾಗಿ ನಮ್ಮ ಜೊತೆ ಎಲ್ಲ ಮಾತಾಡಿಕೊಂಡು ಅವರು ಕೂಡ ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರು. ಪಾಪ ತುಂಬ ಅಂದರೆ ನಮಗೆ ಅಡ್ಜಸ್ಟ್ ಆಗೋ ಥರ ಇದ್ದರು ಕೂಡ. ಅಲ್ಲಿ ಬಂದಿರೋರು ಎಲ್ಲರೂ ಕೂಡ ನಮಗೆ ಅಡ್ಜಸ್ಟ್ ಆಗ್ತಾಯಿದ್ರು. ಆಮೇಲೆ ಬಂದು ನಾವು ಸ್ಟಾರ್ಟಿಂಗ್ ಈ ಕಡೆಯಿಂದ ಹೋಗ್ಬೇಕಾದ್ರೆ 6:30ಗೆ ಬಿಟ್ಟಿರೋದ್ರಿಂದ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿ ನಾವು ಅಲ್ಲಿ ಪೊಂಗಲ್ ಪ್ರಸಾದ ಕೊಟ್ಟರು. ಧನುರ್ಮಾಸ ಟೈಮ್ ಆಗಿರೋದ್ರಿಂದ ಪೊಂಗಲ್ ಕೊಟ್ಟರು. ಪೊಂಗಲ್ ತಿಂದ್ಕೊಂಡು ನಾವು ಜರ್ನಿ ಸ್ಟಾರ್ಟ್ ಮಾಡಿದ್ದು. ಯಾವುದೋ ಒಂದು ಮಲ್ಲಿಪುರ ಅಂತ ಇದೆ, ಅಲ್ಲಿ ಒಂದು ಮಾರಮ್ಮನ ದೇವಸ್ಥಾನ ಇತ್ತು, ತುಂಬ ಅದು ಚೆನ್ನಾಗಿತ್ತು ಮಾರಮ್ಮನ ದೇವಸ್ಥಾನ. ಅಲ್ಲಿ ಹೋಗ್ಬಿಟ್ಟು ನಾವು ಟಿಫನ್ ತಿಂದು, ಟಿಫನ್ ಮಾಡಿಕೊಂಡು ಮಾರ್ನಿಂಗ್ ಟಿಫನ್ನು ವಡೆ, ಮಸಾಲೆ ವಡೆ, ಮದ್ದೂರು ವಡೆ ಮತ್ತು ಇಡ್ಲಿ ಕೊಟ್ಟಿದ್ರು. ಇಡ್ಲಿ ಸಾಗು ಮತ್ತು ಚಟ್ನಿ ಕೊಟ್ಟಿದ್ರು. ಅಲ್ಲಿ ತುಂಬ ಚೆನ್ನಾಗಿತ್ತು. ಇಡ್ಲಿ ಮಾತ್ರ ತುಂಬ ಚೆನ್ನಾಗಿ ಮಾಡಿದರು. ಇಡ್ಲಿ ತೊಗೊಂಡು ಇಡ್ಲಿ ತಿಂದ್ಕೊಂಡು ಹಾಗೆ ಅಲ್ಲೇ ಒಂದು half an hour 1 hour time spend ಮಾಡಿ ಕಾಫಿ ಟೀ ಎಲ್ಲ ಕುಡಿದು ಟೈಮ್ ಸ್ಪೆಂಡ್ ಮಾಡಿ ನೆಕ್ಸ್ಟ್ ಹೊರಟು. ನೆಕ್ಸ್ಟ್ ಹೊರಟಾಗ ಫಸ್ಟು ನಾವು ಕೇರಳ ಬಾರ್ಡ್ರು ತಲುಪ್ತು, ಅಂದರೆ ನಾಗರಹೊಳೆ ಸೈಡ್ ಹೊರಟು. ಅಂದರೆ ಹುಲಿ ಸಂರಕ್ಷಣೆ ಅಂತ ಬರುತ್ತಲ್ಲ, ನಾಗರಹೊಳೆ, ಹೊಳೆ ನರಸೀಪುರ ಆ ಸೈಡು ನಾಗರಹೊಳೆ ಅಂತ ಬರುತ್ತಲ್ಲ, ಅಲ್ಲಿಂದ ಹೋದು. ಅಲ್ಲಿ ಘಾಟ್ ಸೆಕ್ಷನ್ ಆಗಿರೋದ್ರಿಂದ ಸ್ವಲ್ಪ ಪ್ರಾಣಿಗಳು ಕೂಡ ಇರ್ತವೆ. ಅಲ್ಲಿ ಅಲ್ಲಿ ಮಧ್ಯೆ ಮಧ್ಯೆ ನಿಲ್ಸೋಕ್ಕಾಗಲ್ಲ ನಾವು ಊಟ ಮಾಡಬೇಕು ಅಂತಂದರೆ. ಜರ್ನಿ ಮಾಡ್ತಾ ಮಾಡ್ತಾ ಘಾಟ್ ಸೆಕ್ಷನ್ನೇ ತುಂಬ ಇರೋದ್ರಿಂದ, ಕೇರಳ ಬಾರ್ಡ್ರ್ಗಂಟು ಬರೀ ಘಾಟ್ ಸೆಕ್ಷನ್ನೇ ಇರೋದ್ರಿಂದ ನಾವೇನು ಮಾಡೋದು ಅಲ್ಲೇ, ಅಂದರೆ ಘಾಟ್ ಸೆಕ್ಷನಲ್ಲಿ ಅಲ್ಲೇ ಸ್ವಲ್ಪ ಜನಗಳು ಅಂದರೆ ಅಲ್ಲಿ ವರ್ಕ್ ಮಾಡೋರು ಇರ್ತಾರಲ್ಲ, ಅಲ್ಲಿ ಅಂಥ ಪ್ಲೇಸಲ್ಲಿ ನಾವು ಅವ್ರನ್ನ ರಿಕ್ವೆಸ್ಟ್ ಮಾಡಿ ಕೇಳಿ ನಿಲ್ಲಿಸಿ ಮಧ್ಯಾಹ್ನ ಊಟನೂ ಮಾಡ್ದೋ. ಮಧ್ಯಾಹ್ನ ಊಟ ಮುಗಿಸಿ ಆನಂತರ ಮಧ್ಯಾಹ್ನ ಊಟಕ್ಕೆ ಮೊಸರನ್ನ ಮತ್ತು ಖಾರ ಪೊಂಗಲ್, ಖಾರ ಬೂಂದಿ ಆ ಥರ ಮಾಡಿದರು. ಎಲ್ಲ ಫೆಸಿಲಿಟಿ ತುಂಬ ಚೆನ್ನಾಗಿತ್ತು. ಮಾಡಿಕೊಂಡು ತಿಂದ್ಕೊಂಡು ಮತ್ತೆ ಹೋದೋ. ಘಾಟ್ ಸೆಕ್ಷನ್ ಆದಮೇಲೆ ಕೇರಳ ಬಾರ್ಡ್ರ್ ಸಿಕ್ತು. ಕೇರಳ ಬಾರ್ಡ್ರ್ ಬಿಟ್ಟು ಎಲ್ಲ ಆಯಿತು ಅಂತಂದರೆ ನೆಕ್ಸ್ಟ್ ಟೈಮ್ ಒಂದು 300 ಕಿಲೋಮೀಟ್ರ್ ಈ ಕಡೆಯಿಂದ ಒನ್ ವೇನೇ 300 ಕಿಲೋಮೀಟ್ರ್ ಇತ್ತು. ಮತ್ತು ಈ ಕಡೆಯಿಂದ ಹೋಗ್ಬೇಕಾದ್ರೆ ನಾವು ಘಾಟ್ ಸೆಕ್ಷನ್ ಬಂತು, ಕೇರಳ ಬಂತು. ಕೇರಳ ಬಾರ್ಡ್ರ್ ಸಿಕ್ಕಾದ್ಮೇಲೆ ಅದು ನೆಕ್ಸ್ಟ್ ಅಂತ ಅಯ್ಯೋ ಮೊಬೈಲಲ್ಲಂತೂ ಯಾವ ನೆಟ್ವರ್ಕು ಸಿಗಲ್ಲ, ಏನೂ ಇಲ್ಲ. ಹೋಗ್ಬೇಕಾದ್ರೆ ಸ್ವಲ್ಪ ಹಾಡು ಹಾಕಲಿಲ್ಲ, ಏನು ಇದೊಂದು ಬೇಜಾರಿದೆ, ಹೋಗ್ಬೇಕಾದ್ರೆ ನಾವು ಡ್ಯಾನ್ಸ್ ಮಾಡಲಿಲ್ಲ ಅನ್ನೋದೊಂದು ಬೇಜಾರಿದೆ. ಬಸ್ಸಲ್ಲಿ ಸ್ವಲ್ಪ ವಯಸ್ಸಾದವ್ರು ಇದ್ರಿಂದ ನಮಗೆ ಡ್ಯಾನ್ಸ್ ಮಾಡೋಕ್ಕಾಗಲಿಲ್ಲ.
ಟಯರ್ಡ್ ಆದಂಗಾಯಿತು. ಸ್ವಲ್ಪ ಜಾಗ ಇಕ್ಕಟ್ಟಿರೋದ್ರಿಂದ ಬಸ್ಸಲ್ಲಿ ನಮಗೆ ಏನಾಯಿತು, ಡ್ಯಾನ್ಸ್ ಮಾಡೋಕ್ಕಾಗಲಿಲ್ಲ. ಅದೊಂದು ಬೇಜಾರಿದೆ. ಬೇರೆ ಎಂಜಾಯ್ಮೆಂಟ್ ಎಲ್ಲ ಮಾಡ್ದೆ ನಾವು. ಆನಂತರ ನೆಕ್ಸ್ಟು ಹೋಗ್ಬಿಟ್ಟು ನೆಕ್ಸ್ಟು ಕೇರಳದಲ್ಲಿ ಫಸ್ಟ್ ಸ್ಟಾರ್ಟಿಂಗ್ಗೆ ನಾವು ರಾಜರಾಜೇಶ್ವರ ಟೆಂಪಲ್ ಅಂತ ಇದೆ ಸ್ಟಾರ್ಟಿಂಗು. ರಾಜರಾಜೇಶ್ವರ ಟೆಂಪಲ್ ಹೋದೋ. ಅಲ್ಲಿ ಹೋದ ನಮ್ಮ ಈ ಕರ್ನಾಟಕ ಸೈಡು ಪ್ರತಿಯೊಂದು ದೇವಸ್ಥಾನದಲ್ಲೂ ಊಟ ಕೊಡ್ತಾರೆ, ಪ್ರಸಾದ ಕೊಡ್ತಾರೆ. ಅಲ್ಲಿ ಏನಂತಂದರೆ ಪ್ರಸಾದ ಕೊಡಲ್ಲ. ಕೆಲವು ದೇವಸ್ಥಾನದಲ್ಲಿ ಮಾತ್ರ, ವೈದ್ಯನಾಥ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಮಾತ್ರ ಬಂದ್ಬಿಟ್ಟು ನಮಗೆ ಅವಲಕ್ಕಿ ಕೊಟ್ಟರು. ಸ್ವಲ್ಪ ಸ್ವಲ್ಪ ಒಂದು ಸ್ಪೂನಷ್ಟು ಅವಲಕ್ಕಿ ಕೊಟ್ಟರು ಅಷ್ಟೇ. ಅದನ್ನು ಬಿಟ್ಟರೆ ಅಲ್ಲಿ ಯಾವುದೇ ರೀತಿ ಪ್ರಸಾದ ಕೊಡಲ್ಲ. ಮತ್ತು ಅಲ್ಲಿ ದೇವರುಗಳಿಗೆ ನಮ್ಮಲ್ಲಿ ಹೂಗಳಿಂದೆಲ್ಲ ಅಲಂಕಾರ ಮಾಡ್ತಾರೆ. ಅಲ್ಲಿ ದೇವರುಗಳಿಗೆ ಯಾವುದೇ ರೀತಿ ಹೂವಿನಿಂದ ಅಲಂಕಾರ ಮಾಡಲ್ಲ, ಬರೀ ದೀಪಗಳಿಂದ ಮಾತ್ರ ಅಲಂಕಾರ ಮಾಡ್ತಾರೆ. ಶಿವ ಟೆಂಪಲ್ ಇದೆ, ವಿಷ್ಣು ಟೆಂಪಲ್ ಇದೆ. ಪ್ರತಿಯೊಂದು ಟೆಂಪಲ್ಗಳು ಕೂಡ ನಾವು ಹೋಗಿದ್ದಾಗ ಅಲ್ಲಿ ನೋಡಿದ, ನಾನು ಅಬ್ಸರ್ವ್ ಮಾಡಿದಂಥದ್ದು, ಅಲ್ಲಿ ಯಾವುದೇ ರೀತಿ ಹೂಗಳಿಂದ ಅಲಂಕಾರ ಮಾಡಲ್ಲ. ನಮ್ಮಲ್ಲಿ ಸಿಗುತ್ತಲ್ಲ ಕನಕಾಂಬರ, ಕಾಕಡ, ಸೇವಂತಿಗೆ, ಚೆಂಡು, ಆ ಥರ ಹೂಗಳಲ್ಲಿ ಬಳಸೋದೇ ಇಲ್ಲ. ಅಂದರೆ ಬಿಲ್ಪತ್ರೆ ಯೂಸ್ ಮಾಡ್ತಾರೆ, ಶಿವಲಿಂಗ, ಪುಷ್ಪಲಿಂಗ ಅಂತ ಬರುತ್ತಲ್ಲ ಅದು ಯೂಸ್ ಮಾಡ್ತಾರೆ. ಈ ಥರ ಕೆಲವು ಮಾತ್ರ ಯೂಸ್ ಮಾಡ್ತಾರೆ. ಮತ್ತು ನಮ್ಮಲ್ಲಿ ಕುಂಕುಮ ಕೊಟ್ಟಿರ್ತಾರೆ, ಅಲ್ಲಿ ಯಾವುದೇ ರೀತಿ ಕುಂಕುಮನೂ ಕೊಡಲ್ಲ. ಆ ಕಾಳಿ ಶಕ್ತಿ ದೇವಸ್ಥಾನಕ್ಕೆ ಹೋಗಿದ್ದೋ ನಾವು, ಭದ್ರಕಾಳಿ ದೇವಸ್ಥಾನ ಅಂತ. ಅಲ್ಲೂ ಕೂಡ ಅಷ್ಟೇ, ಯಾವುದೇ ರೀತಿ ಕುಂಕುಮ ಕೊಡಲ್ಲ ಅವರು. ಗಂಧ ಕೊಡ್ತಾರೆ, ಗಂಧ ಕೊಡ್ತಾರೆ. ಪ್ರತಿಯೊಂದು ದೇವಸ್ಥಾನದಲ್ಲೂ ವಿಭೂತಿ ಥರ ಕೊಡ್ತಾರೆ. ಈ ವಿಭೂತಿ ಧೂಳ್ತ ಅಂತ ಕರಿತೀವಲ್ಲ, ಆ ವಿಭೂತಿ ಕೊಡ್ತಾರೆ. ಮತ್ತು ಬಂದ್ಬಿಟ್ಟು ಗಂಧ ಕೊಡ್ತಾರೆ ಅಷ್ಟೇ. ಯಾವುದೇ ರೀತಿ ಹೂವು ಇವು ಏನೂ ಕೊಡಲ್ಲ, ಯಾವುದೇ ದೇವಸ್ಥಾನದಲ್ಲೂ ಕೂಡ ಕೊಡಲ್ಲ. ಕೊಟ್ಟರೆ ಕೆಲವು ಕಡೆ ಒಂದು ಪತ್ರ ಕೊಡ್ತಾರೆ ಅಷ್ಟೇ, ಶಿವನಿಗೆ ಇಚ್ಛೆ ಆದಂಥದ್ದು. ಅಲ್ಲೆಲ್ಲ ಕೂಡ ದೀಪದಲ್ಲಿ ಅಲಂಕಾರ ಮಾಡ್ತಾರೆ. ಇಲ್ಲಿ ನಾವು ಇಲ್ಲಿ ಗಂಧದ ಕಡ್ಡಿ, ಕರ್ಪೂರ ಅವು ಕಸ್ತೀವಿ. ಅಲ್ಲಿ ಆ ಥರ ಗಂಧದ ಕಡ್ಡಿ ಯೂಸ್ ಮಾಡೋಂಗಿಲ್ಲ, ಕರ್ಪೂರ ಯೂಸ್ ಮಾಡೋಂಗಿಲ್ಲ, ಇಳ್ಗಾಯಿ ಹೊಡೆಯಂಗಿಲ್ಲ, ಏನೂ ಇಲ್ಲ. ಗಣಪತಿ ಟೆಂಪಲ್ಗೆ ಮಾತ್ರ, ಮಧುರಿನಲ್ಲಿ ಗಣಪತಿ ಟೆಂಪಲ್ ಇದೆ, ಅಲ್ಲಿ ಕೇರಳದಲ್ಲಿ ಮಧುರಿ ಅಂತ ಇದೆ, ಅಲ್ಲಿ ಗಣಪತಿ ಟೆಂಪಲ್ ಇದೆ. ಅಲ್ಲಿ ಮಾತ್ರ ಹೊರಗಡೆ ಮಾತ್ರ ಕಾಯಿ ಹೊಡಿಬೋದು ಅಷ್ಟೇ. ಅಂದರೆ ಕಾಯಿ ಹೊಡಿಕ್ಕೂ ಸೇಮ್ ವ್ಯವಸ್ಥೆ ಮಾಡಿದ್ದಾರೆ ಬೇರೆ ಬೇರೆ ಥರ, ಅಲ್ಲಿ ಕಾಯಿ ಹೊಡಿಬೇಕು, ಅದನ್ನು ಬಿಟ್ಟರೆ ಏನಿಲ್ಲ. ಆಮೇಲೆ ಬಂದು ಅಲ್ಲಿ ಅಂದರೆ ಕರ್ಪೂರ ಆಗಲಿ ಮತ್ತು ಗಂಧದ ಗಡ್ಡಿ ಬರುತ್ತಲ್ಲ, ಇಲ್ಲಿ ಹಚ್ತೀವಿ ನಮ್ಮ ಕರ್ನಾಟಕ ಆ ಥರ ಹಚ್ಚಂಗಿಲ್ಲ. ಅಲ್ಲಿ ಬಂದು ದೀಪ ಬೆಳಗಬೇಕು. ಇಲ್ಲಿ ಹಂಗೆ ದುಡ್ಡು ಯಾವುದೇ ರೀತಿ ತಟ್ಟೆ ಮಂಗಳಾರತಿ ಹಾಕಿಸ್ಕೊಳ್ಳಲ್ಲ ಅವರು. ಅಂದರೆ ಅಲ್ಲಿ ಬಂದು ನಾವು ದೀಪ ಬೆಳಗಬೇಕು. 5 ರೂಪಾಯಿ ಅಷ್ಟೇ ಟಿಕೆಟ್. 5 ರೂಪಾಯಿ ತೊಗೊಂಡೋಗಿ ದೀಪ ಕೊಡ್ತಾರೆ. ಅಂದರೆ ಮಣ್ಣಿನ ದೀಪ ಕೊಡಲ್ಲ, ಮಾಮೂಲಿ ಇದ್ರ ದೀಪನೇ ಕೊಡ್ತಾರೆ, ತಾಮ್ರ ದೀಪ. ಅದನ್ನು ತೊಗೊಂಡು ಅಲ್ಲಿ ಯಾವಾಗಲೂ ನಾವು ಮನೆಗೆ ತರಬೇಕು ಅಂದರೆ 2 ದೀಪ ಕೊಡಲ್ಲ ನಮಗೆ. ಕೇರಳದಿಂದ ಅಲ್ಲಿ ಒಂದು ದೇವಲಲ್ಲಿ ಒಂದೇ ದೀಪ ಮಾತ್ರ ನಾವು ತೊಗೊಂಡು ಬರ್ಬೋದು ಅಷ್ಟೇ. ಅದನ್ನು ಬಿಟ್ಟರೆ ನಮಗೆ ದೀಪಗಳು ಕೂಡ ಅಲ್ಲಿ ಕೊಡಲ್ಲ. 5 ರೂಪಾಯಿ ಕೊಟ್ಬಿಟ್ಟು ಟಿಕೆಟ್ ತೊಗೊಂಡು ಅಲ್ಲಿ ದೀಪ ಕಸಿ ಇಟ್ಬಿಟ್ಟು ಒಳಗಡೆ ಹೋಗಿ ಅದು ಮಂಗಳಾರತಿ ತಟ್ಟಕ್ಕೂ ಹಾಕಂಗಿಲ್ಲ. ದೇವ್ರದ್ದು ಇದಿರುತ್ತಲ್ಲ, ಮೆಟ್ಲು ಕಟ್ಟಿರ್ತಾರಲ್ಲ, ಅಲ್ಲಿ ಎಲ್ಲ ದೇವ್ರಿಗೂ ಮೇಕೆ ಮೆಟ್ಲು ಹತ್ಕೊಂಡೇ ಹೋಗ್ಬೇಕು. ಒಂದು ಐದೈದು ಮೆಟ್ಲು ಇರುತ್ತೆ. ಆ 5 ಮೆಟ್ಲು ಹತ್ಕೊಂಡೋಗಿ ಆ ಹೊಸ್ಲು ಮೇಲೆ ನಾವು ನಮ್ಮ ಹತ್ರ 10 ರೂಪಾಯಲ್ಲಿ, 20 ರೂಪಾಯಲ್ಲಿ, 100 ರೂಪಾಯಲ್ಲಿ ಆ ಕಾಣಿಕೆ ಇಟ್ಟು ವಿಭೂತಿ ಇಸ್ಕೊಂಡು ವಾಪಸ್ ಬರಬೇಕು. ಯಾವುದೇ ರೀತಿ ತೀರ್ಥನೂ ಕೂಡ ಕೊಡಲ್ಲ. ಕೆಲವೊಂದು ದೇವಸ್ಥಾನಗಳಲ್ಲಿ ಮಾತ್ರ ತೀರ್ಥ ಕೊಟ್ಟರು ಅಷ್ಟೇ. ಈ ರೀತಿ ಅಲ್ಲಿ ತುಂಬ ಚೆನ್ನಾಗಿದೆ ವಿಗ್ರಹ. ಯಾವಾಗಲೂ ಕೂಡ ಅಲ್ಲಿ ಶಿವನ ದೇವಸ್ಥಾನ ಥರನೇ ಇದೆ. ಯಾವಾಗಲೂ ಪ್ರತಿಯೊಂದು ದೇವಸ್ಥಾನದಲ್ಲೂ ಕೂಡ ಅಲ್ಲಿ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತಲೇ ಯಾವಾಗಲೂ ಅವರನ್ನ ಆಯ್ತಾ ಇರ್ತೇವೆ ಹೊರತು ಬೇರೆ ಯಾವುದಿಲ್ಲ. ಮತ್ತು ನಮ್ಮ ಕನ್ನಡನೂ ಕೂಡ ಹಾಕಿದ್ದಾರೆ. ಕನ್ನಡ, ಇಂಗ್ಲೀಷ್, ತಮಿಳು ಮೂರು ಕೂಡ ಇದೆ.
ಮೂರು ಕೂಡ ತುಂಬ ಚೆನ್ನಾಗಿದೆ. ಒಟ್ಟಿನಲ್ಲಿ ಮೂರಲ್ಲೂ ಕೂಡ ಮೆನ್ಷನ್ ಮಾಡಿರ್ತಾರೆ ಯಾವ್ಯಾವ ದೇವಸ್ಥಾನ ಏನಂತ. ನಾವು ಮೊದಲು ಹೇಳ್ದಂಗೆ ರಾಜರಾಜೇಶ್ವರಿ ದೇವಸ್ಥಾನ, ವೈದ್ಯನಾಥ ದೇವಸ್ಥಾನ, ಕಾಳಿ ದೇವಸ್ಥಾನ, ಮತ್ತು ಪೋರ್ಟ್ ಅಂತ ಇದೆ. ಪೋರ್ಟ್ ಅನ್ನೋದು ಅದು ಕೂಡ ತುಂಬ ಚೆನ್ನಾಗಿದೆ. ಪೋರ್ಟು ಅಂದರೆ ಪೋರ್ಟ್ ಅನ್ನೋದು ಫಿಲಮ್ ಶೂಟಿಂಗು, PORT port. ಅದು ಅಂದರೆ ಫಿಲಮ್ ಶೂಟಿಂಗ್ ಪ್ಲೇಸು. ಅಂದರೆ ಫೋಟೋ ಶೂಟ್ ಮಾಡಿಸ್ತಾ ಇರ್ತೀವಲ್ಲ ನಾವು, ಆ ಪ್ಲೇಸ್ ಅದು. ಆ ರೀತಿ ತುಂಬ ಫೋಟೋ ಶೂಟ್ಗಳಿಗೆಲ್ಲ ಹಾಗೆ ಬಂದು ಎಲ್ಲ ದೇವಸ್ಥಾನಗಳೆಲ್ಲ ಹೋಗಿದ್ದು. ಒಂದು ಶೂಟಿಂಗ್ ಪ್ಲೇಸ್ ಕೂಡ ಇತ್ತು ಪೋರ್ಟ್ ಅಂತ, ಅಲ್ಲೂ ಕೂಡ ಹೋಗಿ ನಾವು ತುಂಬ ಫೋಟೋ ಶೂಟ್ ಎಲ್ಲ ಮಾಡಿಸ್ಕೊಂಡು ಬಂದು, ಆನಂತರ ಒಂದು ಬೆಂಕಲ್ ಬೀಚ್ ಅಂತ ಇದೆ ಕೇರಳದಲ್ಲಿ, ಬೀಚ್ಗೆ ಹೋಗಿ ಆಟ ಆಡಿಕೊಂಡು ಫ್ಯಾಮಿಲಿ ಎಲ್ಲ ನಾವೆಲ್ಲ ಆಟ ಆಡಿಕೊಂಡು ಒಂಟೆ ಮೇಲೆ ನಾನು, ನನ್ನ ಮಗ, ನಮ್ಮ ಹಸ್ಬೆಂಡ್ ಮೂರು ಜನ ಒಂಟೆ ಮೇಲೆ ಕೂತ್ಕೊಂಡು, ಅವ್ರು ಬಂದಿರೋಲ್ಲಿ ತುಂಬ ಜನ ಕೂತಿರು, ಒಂಟೆ ಮೇಲೆ ಕೂತ್ಕೊಂಡು ಆಟ ಆಡಿಕೊಂಡು ನನ್ನ ಮಗನ ಆಟ ಆಡಿಸ್ಕೊಂಡು ನಾವೆಲ್ಲರೂ ಕೂಡ ಆಟ ಆಡ್ಕೊಂಡು ಎಂಜಾಯ್ ಮಾಡಿಕೊಂಡು ಆ ಕಡೆಯಿಂದ ಅಂದರೆ ಭಾನುವಾರ ಶನಿವಾರ ಮಾರ್ನಿಂಗ್ ಹೋಗಿದ್ದು 6:30ಗೆ. ಭಾನುವಾರ ಆ ಕಡೆಯಿಂದ ಎಲ್ಲ ಮುಗಿಸ್ಕೊಂಡು ನಾವು ನೈಟು ಒಂದು 9 ಗಂಟೆಗೆ ಹೊರಟು, 9 ಗಂಟೆಯಿಂದ ಹೊರಟು ನಾವು ಬೆಳಗಿನ ಜಾವ 6 ಗಂಟೆಗೆ ಮತ್ತೆ ಮೈಸೂರಿಗೆ ಬಂದು ಸೇರಿದ್ದು. ಮೈಸೂರಲ್ಲಿ ಎಲ್ಲ ಫುಲ್ ಎಂಜಾಯ್ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ತಿನ್ಕೊಂಡು ತಿನ್ಕೊಂಡು ಬೆಳಗಿನ ಜಾವ 6 ಗಂಟೆಗೆ ಬಂದು, ಆನಂತರ ಬಂದು ನಮ್ಮ ನಮ್ಮ ಮನೆಗೆ ಬಂದು ತುಂಬ ಸುಸ್ತಾಗಿತ್ತು. ಏನೂ ಕೆಲಸ ಮಾಡಲಿಲ್ಲ, ತಿಂಡಿ ಮಾಡಲಿಲ್ಲ, ಏನೂ ಇಲ್ಲ. ಹಾಗೆ ಮಲ್ಕೊಂಡು 4 ಗಂಟೆಗೆ ಎದ್ದು ಚಪಾತಿ ಮಾಡಿಕೊಂಡು ತಿನ್ಕೊಂಡು ಆಮೇಲೆ ಮಿಕ್ಕಿದ ಕೆಲಸ ಮಾಡಿದ್ದು. ನನ್ನ ಮಗನೂ ಗಾರ್ಮೆಂಟಿಗೆ ಕಳಿಸ್ಲಿಲ್ಲ, ನಮ್ಮ ಹಸ್ಬೆಂಡು ಕೆಲಸಕ್ಕೆ ಹೋಗಲಿಲ್ಲ. ಮೂರು ಜನ ಮಲ್ಕೊಂಡು ತುಂಬ ರೆಸ್ಟ್ ಮಾಡೋದು, ತುಂಬ ಎಂಜಾಯ್ ಮಾಡ್ಕೊಂಡು ಬಂದು. ನೀವು ಕೂಡ ಈ ಥರ ಫ್ಯಾಮಿಲಿ ಟ್ರಿಪ್ ಹೋಗಿ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ನನಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ನಾನು ನಿಮಗೆ ತಿಳ್ಕೊಂಡಿದ್ದೀನಿ ನಾನು. ಈ ವಿಡಿಯೋ ಇಷ್ಟ ಆಯಿತು ಅಂತ ದಯವಿಟ್ಟು ಒಂದು ಲೈಕ್ ಮಾಡಿ, ಎಂಜಾಯ್ ಅಂತ ಕಮೆಂಟ್ಸ್ ಮಾಡಿ. ನೀವು ಕೂಡ ಈ ರೀತಿ ಫ್ಯಾಮಿಲಿ ಎಲ್ಲ ಹೋಗಿ ಎಂಜಾಯ್ ಮಾಡಿ ಅಂತ ನಾನು ಹೇಳ್ತೀನಿ. ಕೇರಳ ಸೈಡು ಕೂಡ ತುಂಬ ಚೆನ್ನಾಗಿದೆ ಪ್ಲೇಸು, ಹೋಗಿದ್ದು ಬನ್ನಿ ಅಂತ ನಾನು ಹೇಳ್ಕೊಂಡು ಈ
ನಾನು ಹೇಳಿದ್ನಲ್ಲ ಕೇರಳದಲ್ಲಿ ಬೆಂಕಲ್ ಬೀಚ್ ಅಂತ, ಆ ಬೀಚಿಗೆ ಹೋಗಿದ್ದು. ಆಟ ಎಲ್ಲ ಆಡಿಕೊಂಡು ಸೀರೆ ಎಲ್ಲ ತುಂಬ ಒದ್ದೆ ಅಂದರೆ ಒದ್ದೆ ಆಗಿಬಿಟ್ಟಿತ್ತು. ಅಯ್ಯಪ್ಪ, ಎಷ್ಟೊಂದು ಒದ್ದೆ ಅಂದರೆ ಅಲ್ಲಿ ಮರಳು ಫುಲ್ಲು ವೈಟ್ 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 ಮರಳು, ತುಂಬ ಸಣ್ಣಕ್ಕಿದೆ ಮರಳು. ಅಲ್ಲೆಲ್ಲ ನೀರಲ್ಲೆಲ್ಲ ಬೀಚಲ್ಲೆಲ್ಲ ಆಡ್ಕೊಂಡು ಬಾ, ಅದಲ್ಲದೆ ಒದ್ದೆ ಬಟ್ಟೆ ಬೇರೆ. ನಮ್ಮ ಮನೆಯವರು ಬಾ ಒಂಟೆ ಮೇಲೆ ಕೂತ್ಕೊಳ್ಳೋದ, ಒಂಟೆ ಮೇಲೆ ಕೂತ್ಕೊಳ್ಳೋದ, ಒಂಟೆ ಮೇಲೆ ಕೂತ್ಕೊಳ್ಳೋದ ಅಂತ ಕರೀತಾಯಿದ್ರು. ನನಗಂತೂ ತುಂಬ ಭಯ. ಕೆಲವರು ತುಂಬ ಧೈರ್ಯದಿಂದ ಕೂತ್ಕೊಂಡವ್ರೆ, ಅದಕ್ಕೋಸ್ಕರ ಅವರು ನನ್ನ ಮಧ್ಯೆ ಕೂರಿಸ್ಕೊಂಡವ್ರೆ. ನನ್ನ ಮಗ ಅಂತವನು ಭಯ ಇಲ್ದೇ ಕೂತ್ಕೊತಾ ಇದ್ದಾನೆ, ಎಂಜಾಯ್ ಮಾಡಿಕೊಂಡು ಅರ್ಚ್ಕೊಂಡು ತುಂಬ ಅವ್ರ ಅಪ್ಪನ ಜೊತೆ ಆಟ ಆಡ್ಕೊಂಡು ಕೂತಿದ್ದಾನೆ. ನನಗೆ ಫುಲ್ಲು ಭಯ, ನನ್ನ ಸ್ಪೆಕ್ಸ್ ಹಾಕು ಅಂತಾರೆ, ನಂಗೆ ಎರಡು ಕೈ ಬಿಡೋಕೆ ಆಗ್ತಾಯಿಲ್ಲ, ನಂಗೆ ಅಷ್ಟು ಭಯ ಆಗ್ತಾಯಿದೆ. ತುಂಬ ತುಂಬ ಎಷ್ಟೊಂದು ಹೆದ್ರ್ಕೊಂಡಿದ್ದೀನಿ ಅಂತಂದರೆ, ಒಂಟೆ ಅಂತಂದರೆ ಒಂಟೆ ಮೇಲೆ ಅಂದರೆ ಕುದುರೆ ಮೇಲೆ ಕೂತ್ಕೋಬೋದು ಒಂದು ಸಮಯ ಇರುತ್ತೆ. ಒಂಟೆ ಕಾಲು ಉದ್ದ ಅಲ್ವಾ, ತುಂಬ ಉದ್ದ ಅಲ್ವಾ, ಮತ್ತು ಮಧ್ಯೆ ತುಂಬ ಹೈಟ್ ಇರುತ್ತೆ. ನಾವು ಕೂತಿರೋ ಪ್ಲೇಸು ತುಂಬ ಹೈಟ್ ಇತ್ತು. ನಮ್ಮ ಮನೆಯವರು ನನಗೆ ತುಂಬ ಸಪೋರ್ಟ್ ಕೊಟ್ಕೊಂಡು, ಅಂದರೆ ಅವ್ರು ನನ್ನ ಫುಲ್ ಲಾಸ್ಟಲ್ಲಿ ಕೂತ್ಕೊತಿದ್ರು, ನಾನು ಭಯ ಪಟ್ಕೊ ಕೂತ್ಕೊಳ್ಳಿಲ್ಲ. ತುಂಬ ಸಪೋರ್ಟ್ ಕೊಟ್ಕೊಂಡು ಇಟ್ಕೊಂಡು ನನ್ನ ಕೂರಿಸ್ಕೊಂಡು ಒಂದು ಒಬ್ಬರಿಗೆ 100 ರೂಪಾಯಿ ತೊಗೊಂಡ್ರು, ಹಿಂಗೆ ಮೂರು ಜನದಿಂದ 250 ರೂಪಾಯಿ ಕೊಟ್ಟು ಫುಲ್ಲು ಒಂದು ರೌಂಡ್ ಕರ್ಕೊಂಡು ಹೋದರು. ಮತ್ತು ಹಾಗೆ ನಾವೆಲ್ಲ ಬೀಚಲ್ಲೆಲ್ಲ ನೀಟಾಗಿ ಆಟ ಆಡಿಕೊಂಡು ನಮ್ಮ ಅತ್ತೆ, ನನ್ನ ಮಗ ಎಲ್ಲ ನನ್ನ ಮಗನ ಆಟ ಆಡೋಕ್ಕೋಸ್ಕರನೇ ಹೋಗಿದ್ದು. ನನ್ನ ಮಗ ಅಮ್ಮ ನಾನು ಬರಲ್ಲ, ನಾನು ಬರಲ್ಲ, ಇಲ್ಲೇ ಇರ್ತೀನಿ, ಇಲ್ಲೇ ಇರ್ತೀನಿ ಅಂತ ಇದ್ದ.
ಹಾಗೆ ಆಟ ಆಡಿಕೊಂಡು ಎಂಜಾಯ್ ಮಾಡಿಕೊಂಡು ನಮ್ಮ ಮನೆಯವ್ರು ನೋಡ್ತಾಯಿದ್ದಾರೆ, ಎತ್ತಿಸ್ಕೊಂಡು ತಿರುಗಿಸ್ತಾ ಇದ್ದಾರೆ ನನ್ನನ್ನು. ನಾನು ನಮ್ಮ ಮನೆಯವ್ರು ವೆಯ್ಟ್ ಇದ್ದೀನಿ, ನಾನು ದಪ್ಪ ಇದ್ದೀನಿ ಸ್ವಲ್ಪ, ಆದರೂ ಕೂಡ ತಿರುಗಿಸ್ತಾ ಇದ್ದಾರೆ. ನನ್ನ ಮಗ ಹಿಂದೆ ನಿಂತ್ಕೊಂಡು ಅಮ್ಮ ಅಪ್ಪ ನನ್ನ ತಿರುಗಿಸು, ಅಪ್ಪ ನನ್ನ ತಿರುಗಿಸು, ಎತ್ಕೊ ಎತ್ಕೊ ಅಂತ ಇದ್ದಾರೆ. ಒಳ್ಳೆ ಫೋಟೋ ಶೂಟ್ ಮಾಡಿಸ್ತಾ ಇದ್ದೀವೆಲ್ಲ. ಇದೇ ಪೋರ್ಟ್ ಜಾಗ, ಪೋರ್ಟ್ ಅಂತ ಹೇಳಿದ್ನಲ್ಲ ಕೇರಳದಲ್ಲಿ ಫೋಟೋ ಶೂಟಿಂಗ್ ಪ್ಲೇಸ್ ಇದೇನೆ. ಎಷ್ಟು ಹೆಂಗೆ ಅಂದರೆ ಅಪ್ಪ ನನ್ನನ್ನು ತಿರುಗಿಸು, ನನ್ನ ತಿರುಗಿಸು. ಅಲ್ಲಂತೂ ಅವರಂತೂ ಫೋಟೋ ಶೂಟ್ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಕೂಡ ಎಲ್ಲರೂ ಅಲ್ಲಿ ಬಂದಿರೋರೆಲ್ಲ ಫ್ಯಾಮಿಲಿಯವರಾಗಿರ್ಬೋದು, ಔಟ್ಸೈಡವರಾಗಿರ್ಬೋದು, ಎಲ್ಲರೂ ಕೂಡ ನೀವು ತುಂಬ ಎಂಜಾಯ್ ಮಾಡ್ತೀರಾ, ಎಂಜಾಯ್ ಮಾಡ್ತೀರಾ, ಎಂಜಾಯ್ ಮಾಡ್ತೀರಾ ಅಂದ್ಬಿಟ್ಟು ತುಂಬ ದೃಷ್ಟಿ ಮಾಡ್ತಾಯಿದ್ರು. ಹಾಗೆ ನೀವೆಲ್ಲ ತುಂಬ ಎಂಜಾಯ್ ಮಾಡ್ತೀರಾ, ಎಂಜಾಯ್ ಮಾಡ್ತೀರಾ ಅಂದ್ಕೊಂಡೆಲ್ಲ ತುಂಬ ತುಂಬ ರೇಗಿಸ್ತಾಯಿದ್ರು. ತುಂಬ ಎಂಜಾಯ್ ಮಾಡಿದೆ ಒಟ್ನಲ್ಲಿ. ಟ್ರಿಪ್ ಹೋಗಬೇಕು ಅಂದರೆ ಈ ಥರ ಹೋಗಬೇಕು, ಹೋದರೆ ತುಂಬ ಚೆನ್ನಾಗಿರುತ್ತೆ ಟ್ರಿಪ್ಪೆಲ್ಲ. ಹಾಗೆ ನಾವು ಬೀಚಲ್ಲಿ ಹಾಗೇ ಒಂದೆರಡು ಫೋಟೋ ಶೂಟ್ ಎಲ್ಲ ಮಾಡಿಸ್ಕೊಂಡು ಚೆನ್ನಾಗಿತ್ತು. ಅದು ಮೇಲ್ಗಡೆ ಹೋಗೋದು, ಒಳಗಡೆ ಅಮೌಂಟ್ ಕೊಟ್ಬಿಟ್ಟು ಹೋಗಬೇಕು. ತುಂಬ ಚೆನ್ನಾಗಿದೆ. 150 ರೂಪಾಯಿ ತೊಗೋತಾರೆ ಒಬ್ರಿಗೆ. ಇಲ್ಲಿಂದ ತುಂಬ ಅರ್ಧ ತನಕ ಇದೆ, ಆ ಥರ ಕಟ್ಟಿದ್ದಾರೆ ಬೀಚಲ್ಲಿ. ಅಂದರೆ ಮಧ್ಯೆ ಹೋದರೆ ಅಲೆ ಬಂತು ಅಂದರೆ ಹಿಂಗೆ ಎತ್ತರ ಬಂದು ಹಿಂಗೆ ಎತ್ತರ ಬಂದು ಹಿಂಗೆ ಬರುತ್ತೆ, ಯಾವ ಥರ ಬರುತ್ತೆ. ತುಂಬ ಚೆನ್ನಾಗಿತ್ತು. ಎಂಜಾಯ್ ಮಾಡಿಕೊಂಡು ನಾವೆಲ್ಲ ನಮ್ಗೆ ಇಷ್ಟ ಬಂದಿದ್ದು ತಿಂದ್ಕೊಂಡು ಮತ್ತು ಡ್ರೆಸ್ ಚೇಂಜ್ ಮಾಡಿಕೊಂಡು ಮತ್ತು ಟೆಂಪಲ್ ಹೋಗಬೇಕಾಗಿತ್ತು. ಎಲ್ಲ ಲಾಸ್ಟ್ ಟೆಂಪಲು ವೈದ್ಯನಾಥ ಟೆಂಪಲು, ಅಲ್ಲೆಲ್ಲ ಹೋಗಿ ಆಟ ಆಡ್ಕೊಂಡು ಬಂದು ತುಂಬ ತುಂಬ ಇಷ್ಟ ಆಯಿತು ಇದ್ರಲ್ಲಿ ನನಗೆ.